ಕೋಲಾರ ಜಿಲ್ಲೆ ಜನತೆಗೆ ನಾನು ಋಣಿಯಾಗಿರ್ತೀನಿ. ಯಾಕಂದರೆ ಎರಡು ಸತಿ ಸೋತ್ರೇನು, ಮೂರನೇ ಸತಿ ನೀವು ಗೆಲ್ಸ್ಕೊಟ್ರಿ ನನ್ನ. ಮೂರನೇ ಸತಿ ಗೆಲ್ಸ್ಕೊಟ್ಟಿದ್ದಕ್ಕಲ್ಲ, ಒಂದು ಕಡೆ ಕುಮಾರಣ್ಣ ಮತ್ತು ದೇವೇಗೌಡರ ಅಪ್ಪಾಜಿ ಡೆಲ್ಲಿಯಲ್ಲಿ ಅವ್ರ ಜೊತೆ ಕೆಲಸ ಮಾಡೋಕ್ಕೆ ನೀವೊಂದು ಅದೃಷ್ಟ ನನಗೆ ಮಾಡಿಕೊಟ್ಟಿದ್ದಕ್ಕೆ ನಿಮಗೆ ನಾನು ನಮಸ್ಕರಿಸುತ್ತೇನೆ. ಯಾಕಂದರೆ ಈ ಒಂದು ವರ್ಷದಲ್ಲಿ ಸುಮಾರು 100-120 ದಿನ ಡೆಲ್ಲಿಯಲ್ಲಿದ್ದಾಗ ಇಬ್ಬರ ಜೊತೆನೂ ನಾನು ಕೆಲಸ ಮಾಡ್ತಾ ಇದ್ದೆ. ಲೋಕಸಭೆಯಲ್ಲಿ ಕುಮಾರಣ್ಣ ಜೊತೆ, ಲೋಕಸಭೆ ಆದಮೇಲೆ ಫ್ರೀ ಇದ್ದಾಗ ರಾಜ್ಯಸಭೆಯಲ್ಲಿ ಮುಗಿಸ್ಕೊಂಡು ದೇವೇಗೌಡರ ಅಪ್ಪಾಜಿ ಬಂದಾಗ ಅವರು ನನಗೆ ಹೇಳ್ತಾ ಇದ್ರು,
ವಿಶಾಲವಾದ ಹೊಸ Shri Venu TVS showroom Kolar bypass Maruti Nexa car showroom ಪಕ್ಕ ಕಿಯಾ ಶೋರೂಮ್ ಎದುರು ಪ್ರಾರಂಭವಾಗಿದೆ. ಬುಕಿಂಗ್ ಆಫರ್ಸ್ ಮತ್ತು ಸರ್ವಿಸ್ಗಾಗಿ ಕೂಡಲೇ ಸಂಪರ್ಕಿಸಿ 9986833899.
ನಾನು ಯಾವಾಗ ಮಾತಾಡ್ತಾ ಇದ್ದೀನೋ ಪಾರ್ಲಿಮೆಂಟಲ್ಲಿ ಅವರು ಕೇಳಿಸ್ಕೊಂಡು ಚೆನ್ನಾಗಿ ಮಾತಾಡಿದ್ಯಾ ಅಂತ ಕೂಡ ಹೇಳ್ತಾ ಇದ್ರು. ಬಟ್ ಇದನ್ನ ಹಿಂಗೆ ಮಾತಾಡಬೇಕು, ಇದನ್ನ ಹಿಂಗೆ ಬೇರೆ ಥರ ನೋಡಬೇಕು ಅಂತ ಹೇಳ್ತಾ ಇದ್ರು. ಇಂತಹ ಒಂದು ಅದೃಷ್ಟ ನೀವು ನನಗೆ ಕೊಟ್ಟಿದ್ದೀರಾ. ಇದ್ರ ಜೊತೆ ಏನು ಒಂದು ಸತಿ ಒಂದು 4-5 ತಿಂಗಳಿಂದ ಕುಮಾರಣ್ಣ ಜೊತೆ ಕೂತ್ಕೊಂಡು ಮಾತಾಡ್ತಾ ಇರುವಾಗ, ಅಣ್ಣ ದಯವಿಟ್ಟು ನಿಖಿಲ್ ಅಣ್ಣಗೆ ಜವಾಬ್ದಾರಿ ಕೊಡಿ, ಇನ್ನ ಪಕ್ಷ ಸಂಘಟನೆ ಮಾಡಬೇಕು ನಾವು, ಪಕ್ಷ ಸಂಘಟನೆ ಸ್ವಲ್ಪ ಎಲ್ಲೋ ಹಿಂದೆ ಹೋಗ್ತಾ ಇದೆ, ನೀವು ಇಲ್ಲಿ ಕೇಂದ್ರದಲ್ಲಿ ಇದ್ದೀರಿ ಅಂದಾಗ ಅದು ನನ್ನಿಂದನೋ ಇಲ್ಲಾಂದರೆ ಬೇರೆ ಇಲ್ಲಿ ಹಿರಿಯರು ಎಲ್ಲ ನಾಯಕರು ಕೂತ್ಕೊಂಡು ಕುಮಾರಣ್ಣಂಗೆ ಹೇಳಿದಾಗ ಒಂದು ಜವಾಬ್ದಾರಿ ನಿಖಿಲ್ ಕುಮಾರಸ್ವಾಮಿ ಅವರು ಕೊಟ್ಟಿದ್ದಾರೆ. ಏನು ಜನರೊಂದಿಗೆ ಜನತಾದಳ ಅಂದು ಏನು ಒಂದು ಕಾರ್ಯಕ್ರಮ ಸೃಷ್ಟಿ ಮಾಡಿ, ಏನು ಒಂದು ನಿನ್ನೆ ಮಾತಾಡ್ತಾ ಇರುವಾಗ ನಮ್ಮ ಅನ್ನದಾನಿ ಸಾಹೇಬರು ಅಶ್ವಮೇಧ ಕುದುರೆಯನ್ನು ಬಿಟ್ಟಿದ್ದೀವಿ ಅಂತ, ಅದು ನಿಜವಾಗ್ಲೂ ಅದು ಅಶ್ವಮೇಧ ಕುದುರೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ನಿಖಿಲ್ ಅವ್ರು ಏನು ಕೆಲಸ ಮಾಡಿ ಈ ಸಭೆಗಳು ಮಾಡ್ಕೊಂಡು ಹೋಗ್ತಾ ಇದ್ದೀರೋ, ಈ ಸಭೆಗಳಲ್ಲಿ ಜನಸ್ಪಂದನೆ ಎಷ್ಟು ಜೋರಾಗಿದೆಯೋ, ಕುಮಾರಣ್ಣಗೆ ಎಷ್ಟಿತ್ತು ಅದಕ್ಕಿಂತ ಜಾಸ್ತಿ ಇದೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಅಷ್ಟು ಜೋರಾಗಿ ನೀವು ಸ್ಪಂದನೆ ಮಾಡ್ತಾ ಇದ್ದೀರಾ ನಿಖಿಲ್ ಅವ್ರಿಗೆ. ಅವ್ರಿಗೆ ಒಂದು ಧೈರ್ಯ ತುಂಬಿಸ್ತಾ ಇದ್ದೀರಾ, ನಿಮ್ಮ ಜೊತೆ ನಾವು ಇದೀವಿ ಅಂತ. ಏನು ಜವಾಬ್ದಾರಿ ಕುಮಾರಣ್ಣ ಮತ್ತು ದೇವೇಗೌಡರ ಅಪ್ಪಾಜಿ ಕೊಟ್ಟಿದ್ದಾರೋ ಅದನ್ನು ನಿಭಾಯಿಸಕ್ಕೆ ನಾವೆಲ್ಲ ನಿಮ್ಮ ಜೊತೆ ಇದೀವಿ ಅಂತ ಏನು ನೀವು ತೋರಿಸ್ತಾ ಇದ್ದೀರೋ, ಅದ್ರ ಜೊತೆ ಏನು ನಾವೆಲ್ಲ ಇಲ್ಲಿ ನಾಯಕರು, ಶಾಸಕರಾದ್ರೂ ಆಗಲಿ, ನಾನು ಒಬ್ಬ ಸಂಸದನಾಗ್ಲಿ ಆಗಲಿ, ಇಲ್ಲಿ ಇರುವ MLCಗಳಾದ್ರೂ ಆಗಲಿ, ಎಲ್ಲರೂ ಅವ್ರ ಜೊತೆ ಇದ್ದು ಅವ್ರ ಬೆನ್ನೆಲುಬಾಗಿ ನಿಂತಿದ್ದೀವಿ. ದಯವಿಟ್ಟು ನೀವು 2028ರಲ್ಲಿ ಕುಮಾರಣ್ಣನ ಮುಖ್ಯಮಂತ್ರಿಯಾಗಿ ನೋಡ್ಬೇಕಂದ್ರೆ ಏನು ಒಂದು ಕಾರ್ಯಕ್ರಮ ನಿಖಿಲ್ ಅವರು ಇವಾಗ ಮಾಡ್ಕೊಂಡು ಹೋಗ್ತಾ ಇದ್ದಾರೋ, ಇದಕ್ಕೆ ನೀವು ಒಳ್ಳೆ ನಿರ್ಧಾರ ತಗೊಂಡು ಒಳ್ಳೆ ಸಪೋರ್ಟ್ ಮಾಡ್ಬೇಕಂತ ಹೇಳಕ್ ಇಷ್ಟಪಡ್ತೀನಿ. ಇದ್ರ ಜೊತೆ ಏನು ಒಂದು ಸಂಸದನಾಗಿ ನಾನು ಕೆಲಸ ಮಾಡ್ಕೊಂಡು ಒಂದು ವರ್ಷದಲ್ಲಿ ನನಗೆ ನಿಜವಾಗ್ಲೂ ಸಿದ್ಲಘಟ್ಟದಿಂದ ಒಂದು ಫೋನು ಬರಲ್ಲ.
ಬರೀ ಶಾಸಕರೇ ನೋಡ್ತಾರೆ.
ನಮ್ಮ ಕೋಲಾರ ಲೋಕಸಭಾ ಸಂಸದರು ಮಲ್ಲೇಶ್ ಅಣ್ಣವರು ಮೊನ್ನೆ ಏನು ನಾವು ಏಪ್ರಿಲ್ 14ನೇ ತಾರೀಕು ಅಂಬೇಡ್ಕರ್ ಭವನಕ್ಕೆ ನಾವು ಹೋಗಿ ಅನುದಾನ ಕೇಳಿದಾಗ 1 ಕೋಟಿ ರೂಪಾಯಿ ಅನುದಾನ ಅವರ ಒಂದು ಸಂಸದರ ಅನುದಾನದಲ್ಲಿ ಕೊಟ್ಟಿದ್ದಾರೆ. ಅವ್ರಿಗೆ ಧನ್ಯವಾದಗಳು.
ಸಿದ್ಲಘಟ್ಟ ಕ್ಷೇತ್ರದ ಶಾಸಕರು ನನಗಿದು ಬೇಕು ಅಂತ ಹೇಳಲ್ಲ, ಇದು ಎಲ್ಲ ಜನಕ್ಕೆ ಹೇಳ್ಬಿಟ್ಟಿದ್ದೇನೆ, ನಾನು ಕಾರ್ಯಕರ್ತರಿಗೆ ಹೇಳ್ಬಿಟ್ಟಿದ್ದೇನಪ್ಪ, ಇದು ಒಂದು ಸೈನ್ ಮಾಡಿಕೊಡು ಅಂತ ಹೇಳ್ತಾರೆ. ಅಂತ ಪರಿಸ್ಥಿತಿ ತಂದು ಇಟ್ಬಿಡ್ತಾರೆ ನನಗೆ. ಇವತ್ತವರೆಗೂ ನಾನು ಸುಮಾರು ಒಂದು 2-3 ಕಂಪ್ಲೇಂಟ್ಸ್ ನನ್ನ ಹತ್ರವರೆಗೂ ಬಂದಿದೆ ಅಷ್ಟೇ ಸಿದ್ಲಘಟ್ಟ ಕ್ಷೇತ್ರದಿಂದ. ಅದು ಬಿಟ್ಟರೆ ಎಲ್ಲ ನಮ್ಮ ಶಾಸಕರು ಅವರೇ ಇಲ್ಲಿ ಸಾಲ್ವ್ ಮಾಡ್ತಾರೆ. 8 ಕ್ಷೇತ್ರ ಇದೆ ಅಂತ ಮರ್ತೋಗಿದ್ದೀನಿ. ಸಿದ್ಲಘಟ್ಟ ಯಾವುದಾದ್ರೂ ಫಂಕ್ಷನ್ ಇದ್ರೆ ಮಾತ್ರ ನನಗೆ ಇಲ್ಲಿ ಜ್ಞಾಪಕ ಬರುತ್ತೆ, ಇಲ್ಲಾಂದರೆ ಬೇರೆ ಕ್ಷೇತ್ರದೆಲ್ಲ ಒಂದು ಏನೋ ಒಂದು ಕಂಪ್ಲೇಂಟ್ ಬರ್ತೈತೆ, ಪೊಲೀಸ್ ಫೋನ್ಗೆ ಮಾಡಿ, ಎಲ್ಲ ತಹಶೀಲ್ದಾರ್ಗೆ ಫೋನ್ ಮಾಡಿ ಅಂತ. ಆದರೆ ಇಲ್ಲಿ ನೋಡಿದ್ರೆ ಎಲ್ಲ ನಮ್ಮ ರವಿ ಅಣ್ಣನೇ ಎಲ್ಲ ನೋಡ್ಕೊಬಿಡ್ತಾರೆ. ಇಂತಹ ಒಂದು ಪರಿಸ್ಥಿತಿ ನನಗಿದೆ. ಅಂತ ಒಂದು ಏನು ಒಂದು ಸಿದ್ಲಘಟ್ಟಲ್ಲಿ 1 ಕೋಟಿ ರೂಪಾಯಿ ಕೇಳಿದ್ರು, ಅದು ನಿಜವಾಗ್ಲೂ ಅದು ಅವರು ಏನು ಒಂದು ಕೇಳಿದ್ರು ಅದು ನಾನು ಮೋಸ್ಟ್ಲಿ ಭಾಳ ಕಡಿಮೆ ಅನಿಸುತ್ತೆ ನನಗೆ. ಅವ್ರು ಏನು ಕೇಳಿದ್ರು ಅದಕ್ಕೆ ನಾವು ಸಿದ್ಧವಾಗಿದ್ದೀವಿ. ಅದ್ರ ಜೊತೆ ಬೇರೆ ಇನ್ನು ಏನು ಕೆಲಸಗಳಾಗಬೇಕಾಗಿದೆಯೋ ರವಿ ಅಣ್ಣ ಅವ್ರು ನನಗೆ ಹೇಳ್ತಾನೆ ಇರ್ತಾರೆ, ಏನಾದರೂ ಅದು ಇದು ಮಾಡು ಅಂತ. ಅಂತಹ ಒಂದು ಕಾರ್ಯಕ್ರಮಗಳು ಮಾಡ್ಕೊಂಡು ಹೋಗ್ತೀವಿ. ಏನು ಒಂದು ಆಶೀರ್ವಾದ ಮಾಡಿಕೊಟ್ಟಿದ್ದೀರೋ, ನಿಮಗೆ ಏನಾದರೂ ಬೇರೆ ಏನಾದರೂ ಇದ್ದರೆ ವಿಚಾರ ಅಣ್ಣನಿಗೆ ತಿಳಿಸಿ. ಯಾವುದೋ ಒಂದು ಮಾತ್ರ ಕಳಿಸಿದ್ರು, ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ದು ಒಂದು ಮಾತ್ರ, ಒಂದು ಊರ್ದು, ಅದೊಂದು ನಾನು ಇದು ಮಾಡಿಕೊಟ್ಟಿದ್ದೀನಿ ಅದನ್ನು. ಅದು ಬಿಟ್ಟು ಬೇರೆ ಸಿದ್ಲಘಟ್ಟ ಕ್ಷೇತ್ರದ ಯಾವುದು ಬಂದಿಲ್ಲ. ಆದರೆ 2028 ಕುಮಾರಣ್ಣನ ಮುಖ್ಯಮಂತ್ರಿ ಮಾಡಬೇಕು, ನಿಖಿಲ್ ಅವ್ರಿಗೆ ಒಂದು ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ, ಅದು ನಿಭಾಯಿಸಬೇಕಂದ್ರೆ ನಿಮ್ಮಂತಹ ಕಾರ್ಯಕರ್ತರು ಬರೀ ಸಿದ್ಲಘಟ್ಟ ಅಲ್ಲ, ಇಡೀ ಕರ್ನಾಟಕ ರಾಜ್ಯದಲ್ಲಿ ಅವ್ರ ಹಿಂದೆ ಇರ್ತಾರೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಏನು ಬಂಗಾರಪೇಟೆ, ಮಾಲೂರು, ಕೋಲಾರು, ಶ್ರೀನಿವಾಸಪುರ, ಚಿಂತಾಮಣಿ ಎಲ್ಲ ಆಗಿ ಬಂತು. ಬಹಳ ಅದೂರವಾಗಿ ನಡೆದಿರೋದಂದ್ರೆ ಅದು ಸಿದ್ಲಘಟ್ಟ ಕ್ಷೇತ್ರದಲ್ಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಚಿಂತಾಮಣಿ, ಶ್ರೀನಿವಾಸಪುರದಲ್ಲೂ ಬಹಳ ಚೆನ್ನಾಗಿ ನಡೀತು, ಮಾಲೂರಲ್ಲೂ ಚೆನ್ನಾಗಿ ನಡೀತು, ಬಂಗಾರಪೇಟೆ, ಕೋಲಾರಲ್ಲೂ ಬಹಳ ಚೆನ್ನಾಗಿದೆ. ಆದರೆ ಇದು ಒಂದು ಒಗ್ಗಟ್ಟಾಗಿ ಕೆಲಸ ಮಾಡಿ ಏನು ರವಿ ಅಣ್ಣ ಒಂದು ಜವಾಬ್ದಾರಿ ತಗೊಂಡು ಮಾಡಿದಾರೋ ಇದು ಎಲ್ಲ ಒಳ್ಳೇದಾಗಲಿ ನಿಮಗೆ ಮತ್ತೆ ಎಲ್ಲರಿಗೂ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.